ಕರ್ನಾಟಕದಲ್ಲಿ ಐತಿಹಾಸಿಕವಾಗಿ ಶ್ರೀಮಂತ ನಗರವಾದ ಚಿತ್ರದುರ್ಗದ ಬಗ್ಗೆ ಕೆಲವು ಆಕರ್ಷಕ ವೈಜ್ಞಾನಿಕ ಸಂಗತಿಗಳನ್ನು ಪರಿಶೀಲಿಸೋಣ. ನಂಬರ್ ಒಂದು. ಚಿತ್ರದುರ್ಗ. ಇಂದಿನ ಕರ್ನಾಟಕ ರಾಜ್ಯದಲ್ಲಿರುವ ಚಿತ್ರದುರ್ಗ ಜಿಲ್ಲೆಯ ಕಣಿವೆಯ ಮೇಲೆ ಕಣ್ಣು ಹಾಯಿಸಿದರೆ ಚಿತ್ರದುರ್ಗ ಕೋಟೆ ಇದೆ. ಚಿತ್ರದುರ್ಗ ಕೋಟೆಯನ್ನು ಕಲ್ಲಿನ ಕೋಟೆ ಎಂದೂ ಕರೆಯುತ್ತಾರೆ. ಈ ಕೋಟೆಯು ಚಿನ್ಮೂಲಾದ್ರಿ ಶ್ರೇಣಿಯ ಏಳು ಬೆಟ್ಟಗಳ ಮೇಲೆ ನಿಂತಿದೆ. ಇವು ಭಾರತೀಯ ಉಪಖಂಡದ ಕೆಲವು ಹಳೆಯ ಗ್ರಾನೈಟ್ ರಚನೆಗಳಾಗಿವೆ. ವೇದಾವತಿ ನದಿಯಿಂದ ರೂಪುಗೊಂಡ ಕಣಿವೆಯ ಮಧ್ಯದಲ್ಲಿ ನೆಲೆಗೊಂಡಿರುವ ಚಿತ್ರದುರ್ಗ ಕೋಟೆಯು ದೇಶದ ಪ್ರಬಲ ಬೆಟ್ಟಗಳ ಕೋಟೆಗಳಲ್ಲಿ ಒಂದಾಗಿದೆ. ನಂಬರ್ ಎರಡು. ಚಿತ್ರದುರ್ಗದ ಮೂಲ. ಚಿತ್ರದುರ್ಗ ಪದದ ಅಕ್ಷರಶಃ ಅರ್ಥ ಚಿತ್ರಸದೃಶ ಕೋಟೆ. ಇದನ್ನು ಹನ್ನೊಂದನೇ ಮತ್ತು ಹದಿಮೂರನೇ ಶತಮಾನದ ಸೆ ನಡುವೆ ಹಂತಗಳಲ್ಲಿ ನಿರ್ಮಿಸಲಾಯಿತು. ಕೋಟೆಯ ಆರಂಭಿಕ ನಿರ್ಮಾಣವನ್ನು ಚಾಲುಕ್ಯರು ಮತ್ತು ಹೊಯ್ಸಳರು ನಡೆಸಿದರು. ನಂತರದ ನಿರ್ಮಾಣವನ್ನು ವಿಜಯನಗರ ಸಾಮ್ರಾಜ್ಯದ ಚಿತ್ರದುರ್ಗದ ನಾಯಕರು ಕೈಗೆತ್ತಿಕೊಂಡರು. ಅವರು ಹದಿನೈದನೇ ಮತ್ತು ಹದಿನೆಂಟನೇ ಶತಮಾನದ ಸೆ ನಡುವೆ ಕೋಟೆಯನ್ನು ಮತ್ತಷ್ಟು ವಿಸ್ತರಿಸಿದರು. ಕೋಟೆಯು ಒಂದು ಐನೂರ ಎಕರೆ ಪ್ರದೇಶದಲ್ಲಿ ಹರಡಿದೆ. ಜನಪದ ಕಥೆಗಳ ಪ್ರಕಾರ ಕೋಟೆಯನ್ನು ನಿರ್ಮಿಸುವ ಮೊದಲು ಬೆಟ್ಟದ ಮೇಲೆ ಹಿಡಿಂಬಾಸುರ ಎಂಬ ನರಭಕ್ಷಕ ದೈತ್ಯ ವಾಸಿಸುತ್ತಿದ್ದ. ಅವನು ತನ್ನ ಸುತ್ತಮುತ್ತಲಿನ ಎಲ್ಲರನ್ನೂ ಹೇಗೆ ಭಯಭೀತಗೊಳಿಸಿದನು ಎಂದು ವಿವರಿಸುತ್ತದೆ. ಅಂತಿಮವಾಗಿ ಮಹಾಭಾರತದ ಮಹಾಕಾವ್ಯದ ಪಾಂಡವರಲ್ಲಿ ಒಬ್ಬನಾದ ಭೀಮನು ಅವನನ್ನು ಹೋರಾಡಿ ಸೋಲಿಸಿದನು ಮತ್ತು ಈ ಪ್ರದೇಶದಲ್ಲಿ ಶಾಂತಿಯನ್ನು ಪುನಃ ಸ್ಥಾಪಿಸಿದನು ಎಂದು ನಂಬಲಾಗಿದೆ. ಭೀಮನು ಹಿಡಿಂಬಾಸುರನ ಸಹೋದರಿ ಹಿಡಿಂಬಿಯನ್ನು ಮದುವೆಯಾದನೆಂದು ಹೇಳಲಾಗುತ್ತದೆ. ಅವನಿಗೆ ಘಟೋತ್ಕಚ ಎಂಬ ಮಗನಿದ್ದನು. ನಂಬರ್ ಮೂರು. ಚಿತ್ರದುರ್ಗದ ಇತಿಹಾಸ. ಚಿತ್ರದುರ್ಗದ ಭವ್ಯವಾದ ಕೋಟೆಯು ಅನೇಕ ರಾಜವಂಶಗಳ ಉದಯ ಮತ್ತು ಪತನಕ್ಕೆ ಸಾಕ್ಷಿಯಾಗಿದೆ. ಅಶೋಕನ ಶಿಲಾ ಶಾಸನಗಳ ಕೆತ್ತನೆಗಳನ್ನು ಕೋಟೆಯಲ್ಲಿ ಗುರುತಿಸಿರುವುದರಿಂದ ಚಿತ್ರದುರ್ಗ ಪ್ರದೇಶವು ಬಹುಶಃ ಮೌರ್ಯರ ಆಳ್ವಿಕೆಗೆ ಒಳಪಟ್ಟಿತ್ತು. ಶಾತವಾಹನರು ಮೌರ್ಯರ ಉತ್ತರಾಧಿಕಾರಿಯಾದರು. ಶಾತವಾಹನರ ಆಳ್ವಿಕೆಯ ಅಂತ್ಯದ ನಂತರ ಚಿತ್ರದುರ್ಗ ಪ್ರದೇಶವು ಕದಂಬರ ವಶವಾಯಿತು. ಕೋಟೆಯಲ್ಲಿ ಈ ಕಾಲಕ್ಕೆ ಸೇರಿದ ಶಾಸನಗಳು ದೊರೆತಿವೆ. ಚಿತ್ರದುರ್ಗವನ್ನು ನಂತರ ಇತರ ರಾಜವಂಶಗಳಾದ ರಾಷ್ಟ್ರಕೂಟರು, ಚಾಲುಕ್ಯರು ಮತ್ತು ಹೊಯ್ಸಳರು ಆಳಿದರು. ಸುಮಾರು ಹದಿನಾರನೇ ಶತಮಾನದಲ್ಲಿ ಹೊಯ್ಸಳರಿಂದ ವಿಜಯನಗರ ರಾಜರು ಕೋಟೆಯನ್ನು ವಶಪಡಿಸಿಕೊಂಡರು. ಚಿತ್ರದುರ್ಗದ ಕೋಟೆ ಮತ್ತು ಪ್ರದೇಶವು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾಗಿ ಸ್ಥಳೀಯ ಮುಖ್ಯಸ್ಥರಾಗಿದ್ದ ನಾಯಕರ ಅಥವಾ ಪಾಳೆಗಾರರ ಆಳ್ವಿಕೆಯಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿತು. ವಿಜಯನಗರ ಸಾಮ್ರಾಜ್ಯವು ಒಂದು ಸಾವಿರ ಐನೂರ ಅರವತ್ತೈದು ನಲ್ಲಿ ಪತನವಾಯಿತು. ಅದರ ನಂತರ ನಾಯಕರು ತಮ್ಮ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸಿದರು ಮತ್ತು ಒಂದು ಸಾವಿರ ಏಳುನೂರ ಎಪ್ಪತ್ತೊಂಬತ್ತು ವರೆಗೆ ಇನ್ನೂರ ವರ್ಷಗಳಿಗಿಂತ ಹೆಚ್ಚು ಕಾಲ ಆಳಿದರು.
ನಂಬರ್ ನಾಲ್ಕು ಮದಕರಿ ನಾಯಕ. ಮದಕರಿ ನಾಯಕನು ಒಬ್ಬ ಧೀರ ಸೈನಿಕನಾಗಿದ್ದನು ಮತ್ತು ಆಡಳಿತಗಾರನ ಚುರುಕಾದ ಬಣ್ಣಗಳನ್ನು ಹೊಂದಿದ್ದನು. ಅವರ ರಾಜಕೀಯ ಜೀವನದಲ್ಲಿ ಅವರು ಕೆಲವು ಸಮಯಗಳಲ್ಲಿ ಮೈಸೂರು ಸಾಮ್ರಾಜ್ಯದ ಪ್ರಮುಖ ಶಕ್ತಿಯಾದ ಹೈದರ್ ಅಲಿಯೊಂದಿಗೆ ಮತ್ತು ಇತರ ಸಮಯಗಳಲ್ಲಿ ಕಾರ್ಯತಂತ್ರದ ಮರಾಠರೊಂದಿಗೆ ಮೈತ್ರಿ ಮಾಡಿಕೊಂಡರು. ಇವನ ಕಾಲದಲ್ಲಿ ಹೈದರ್ ಅಲಿ ಚಿತ್ರದುರ್ಗದ ಕೋಟೆಯ ಮೇಲೆ ದಾಳಿ ಮಾಡಿ ಒನಕೆ ಓಬವ್ವನ ವೀರಗಾಥೆಗೆ ಕಾರಣನಾದ. ನಂತರ ಮರಾಠರು ಮತ್ತು ಕೆಲವು ಸ್ಥಳೀಯ ಅಧಿಕಾರಿಗಳಿಂದ ದ್ರೋಹ ಮಾಡಿದ ನಂತರ ಮದಕರಿ ನಾಯಕನನ್ನು ಹೈದರ್ ಅಲಿ ಸೋಲಿಸಿದನು. ಚಿತ್ರದುರ್ಗದ ನಾಯಕರು ಕನ್ನಡ ಜಾನಪದದ ಅವಿಭಾಜ್ಯ ಅಂಗ. ನಂಬರ್ ಐದು ಚಿತ್ರದುರ್ಗದ ಓಬವ್ವ. ಓಬವ್ವ ಕಹಳೆ ಮುದ್ದ ಹನುಮ ಎಂಬ ಕಾವಲುಗಾರನ ಹೆಂಡತಿ. ಚಿತ್ರದುರ್ಗದ ಕೋಟೆಯ ಕಾವಲು ಗೋಪುರ ಒಂದರ ಉಸ್ತುವಾರಿ ವಹಿಸಿದ್ದರು. ಅವನು ಊಟ ಮಾಡುತ್ತಿರುವಾಗ ನೀರು ತರಲು ಹೋದ ಓಬವ್ವನು ಶತ್ರುಗಳ ನುಸುಳಿಕೆಯನ್ನು ನೋಡುತ್ತಾಳೆ. ಮನೆಗೆ ಹಿಂದಿರುಗಿ ಗಂಡನಿಗೆ ಹೇಳಲು ಬಂದಾಗ ಗಂಡ ಊಟ ಮಾಡುತ್ತಿದ್ದನ್ನು ನೋಡಿ ತಾನೇ ಒನಕೆ ಹಿಡಿದು ಕಿಂಡಿಯ ಬಳಿ ಹೊರಟಳು. ಧೈರ್ಯಶಾಲಿ ಮಹಿಳೆ ಓಬವ್ವ ಕಿಂಡಿ ರಹಸ್ಯ ಮಾರ್ಗ ಮೂಲಕ ಕೋಟೆಯೊಳಗೆ ನುಸುಳಲು ಪ್ರಯತ್ನಿಸುತ್ತಿದ್ದ ಅನೇಕ ಸೈನಿಕರನ್ನು ಏಕಾಂಗಿಯಾಗಿ ಕೊಂದಳು. ಅವಳ ಬಳಿ ಇದ್ದದ್ದು ಒನಕೆ ಮಾತ್ರ. ಪ್ರತಿ ಬಾರಿ ಶತ್ರು ಸೈನಿಕನು ನುಸುಳಿದಾಗ ಅವಳು ಅವನ ತಲೆಯನ್ನು ಒನಕೆಯಿಂದ ಬಡಿದು ಸ್ಥಳದಲ್ಲೇ ಕೊಲ್ಲುತ್ತಾಳೆ. ನಂತರ ದೇಹವನ್ನು ಎಳೆದುಕೊಂಡು ಹೋಗುತ್ತಿದ್ದಳು. ಈ ರೀತಿಯಾಗಿ ಅವಳು ಹಲವಾರು ದೇಹಗಳನ್ನು ರಾಶಿ ಹಾಕಿದಳು. ಆ ದಿನ ಶತ್ರುಗಳ ಸಂಭಾವ್ಯ ದಾಳಿಯನ್ನು ಅವಳು ಯಶಸ್ವಿಯಾಗಿ ನಿಲ್ಲಿಸಿದ್ದಳು. ಅಂದಿನಿಂದ ರಹಸ್ಯ ಮಾರ್ಗಕ್ಕೆ ಅವಳ ಹೆಸರನ್ನು ಇಡಲಾಗಿದೆ. ಓಬವ್ವನ ಕಿಂಡಿ. ನವೆಂಬರ್ ಹನ್ನೊಂದರಂದು ರಾಜ್ಯಾದ್ಯಂತ ಒನಕೆ ಓಬವ್ವ ಜಯಂತಿ ಆಚರಿಸಲು ಕರ್ನಾಟಕ ಸರ್ಕಾರ ನಿರ್ಧರಿಸಿದೆ. ನಂಬರ್ ಆರು ವಾಸ್ತುಶೈಲಿ. ಕೋಟೆಯು ಬೃಹತ್ ಬಂಡೆಗಳ ತಳಹದಿಯ ಮೇಲೆ ನೆಲೆಗೊಂಡಿದೆ ಮತ್ತು ಕೋಟೆಯ ನೋಟವು ಎತ್ತರದ ಬಂಡೆಗಳನ್ನು ಒಳಗೊಂಡಿದೆ. ಈ ರಚನೆಯು ಏಳು ಕೇಂದ್ರೀಕೃತ ಕೋಟೆ ಗೋಡೆಗಳಿಂದ ನಿರ್ಮಿಸಲ್ಪಟ್ಟಿದೆ, ಪ್ರತಿಯೊಂದು ಕಿರಿದಾದ ಹಾದಿಗಳು ಮತ್ತು ದ್ವಾರಗಳನ್ನು ಹೊಂದಿದೆ. ಹೀಗಾಗಿ ಇದನ್ನು ಏಳು ಸುತ್ತಿನ ಎಂದೂ ಕರೆಯಲಾಗುತ್ತದೆ. ಅಂದರೆ ಆ ಏಳು ವೃತ್ತಗಳ ಕೋಟೆ. ಈ ವಿಶಿಷ್ಟ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳು ಶತ್ರುಗಳ ದಾಳಿಯ ಸಮಯದಲ್ಲಿ ಶತ್ರುಗಳ ಪ್ರಗತಿಯನ್ನು ನಿಧಾನಗೊಳಿಸುವಲ್ಲಿ ಅಂಕುಡೊಂಕಾದ ಮಾರ್ಗಗಳು ಮತ್ತಷ್ಟು ಸಹಕಾರಿಯಾಗಿದ್ದವು. ಹೊರಗಿನ ಗೋಡೆಗಳಲ್ಲಿ ರಂಗಯ್ಯನ ಬಾಗಿಲು, ಸಿದ್ದಯ್ಯನ ಬಾಗಿಲು, ಉಚ್ಚಂಗಿ ಬಾಗಿಲು ಮತ್ತು ಲಾಲಕೋಟೆ ಬಾಗಿಲು ಎಂಬ ನಾಲ್ಕು ದ್ವಾರಗಳಿವೆ. ಕೋಟೆಯ ಗೋಡೆಗಳಲ್ಲಿ ಕೆಲವು ವಿಸ್ತರಣೆಗಳಿಗೆ ಗ್ರಾನೈಟ್ ಬ್ಲಾಕ್ಗಳನ್ನು ಒಟ್ಟಿಗೆ ಹಿಡಿದಿಡಲು ಯಾವುದೇ ಸಿಮೆಂಟಿಂಗ್ ಏಜೆಂಟ್ಗಳನ್ನು ಬಳಸಲಾಗಿಲ್ಲ ಎಂಬುದನ್ನು ಗಮನಿಸುವುದು ಕುತೂಹಲಕಾರಿಯಾಗಿದೆ ಮತ್ತು ಕೋಟೆಯ ನಿರ್ಮಾತೃಗಳ ಪರಿಣತಿಯನ್ನು ಇದು ವಿವರಿಸುತ್ತದೆ.
ಈ ವಾಸ್ತುಶಿಲ್ಪದ ಅದ್ಭುತವು ಒಮ್ಮೆ ಗುಪ್ತ ಮಾರ್ಗಗಳು, ರಹಸ್ಯ ಸುರಂಗಗಳು ಮತ್ತು ಸುಮಾರು ಎರಡು ಸಾವಿರ ವಾಚ್ಟವರ್ಗಳಿಂದ ತುಂಬಿತ್ತು ಎಂದು ನಂಬಲಾಗಿದೆ. ಕಲ್ಲಿನ ಗೇಟ್ವೇ ಪ್ರವೇಶದ್ವಾರವು ದೇವರ ಕೆತ್ತನೆಗಳು ಮತ್ತು ಕಲ್ಲಿನ ಗೋಡೆಯ ಮೇಲೆ ಬೃಹತ್ ಹಾವುಗಳಿಂದ ಅಲಂಕರಿಸಲ್ಪಟ್ಟಿದೆ. ನಂಬರ್ ಏಳು, ದೇವಸ್ಥಾನಗಳು. ಕೋಟೆಯನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಮೇಲಿನ ಕೋಟೆ ಮತ್ತು ಕೆಳಗಿನ ಕೋಟೆ. ಮೇಲಿನ ಕೋಟೆಯಲ್ಲಿ ಹದಿನೆಂಟು ದೇವಾಲಯಗಳಿವೆ ಮತ್ತು ನಾಯಕ ಪಾಳೆಗರ ಉಪಾಧಿದೇವತೆಯಾದ ಉಚ್ಚಂಗಿಯಮ್ಮ ಅಥವಾ ಉತ್ಸವಾಂಬಕ್ಕೆ ಸಮರ್ಪಿತವಾದ ದೊಡ್ಡ ದೇವಾಲಯವು ಕೆಳಗಿನ ಕೋಟೆಯಲ್ಲಿದೆ. ಮೇಲಿನ ಕೋಟೆಯಲ್ಲಿರುವ ಕೆಲವು ಜನಪ್ರಿಯ ದೇವಾಲಯಗಳೆಂದರೆ ಹಿಡಿಂಬೇಶ್ವರ ದೇವಸ್ಥಾನ, ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ, ಏಕನಾಥಮ್ಮ ದೇವಸ್ಥಾನ, ಫಾಲ್ಗುಣೇಶ್ವರ ದೇವಸ್ಥಾನ, ಗೋಪಾಲ ಕೃಷ್ಣ ದೇವಸ್ಥಾನ. ಹಿಡಿಂಬೇಶ್ವರ ದೇವಸ್ಥಾನವು ಹಲ್ಲಿನ ಆಕಾರದ ಕಲ್ಲನ್ನು ಪ್ರದರ್ಶಿಸುತ್ತದೆ, ಇದು ಹಿಡಿಂಬೆಯ ಹಲ್ಲು ಎಂದು ನಂಬಲಾಗಿದೆ. ಭವ್ಯವಾದ ಏಕಶಿಲೆಯ ಕಂಬ ಮತ್ತು ಎರಡು ಸ್ವಿಂಗ್ ಚೌಕಟ್ಟುಗಳು ದೇವಾಲಯದ ದ್ವಾರದಲ್ಲಿ ನೆಲೆಗೊಂಡಿವೆ. ನಂಬರ್ ಎಂಟು, ಮಳೆ ನೀರು ಕೊಯ್ಲು, ರೈನ್ ವಾಟರ್ ಹಾರ್ವೆಸ್ಟಿಂಗ್. ಈ ಕೋಟೆಯು ನೀರಿನ ಕೊರತೆಯನ್ನು ಎಂದಿಗೂ ಎದುರಿಸಲಿಲ್ಲ ಎಂದು ನಂಬಲಾಗಿದೆ. ಇದು ನಿರಂತರವಾದ ಅನೇಕ ಯುದ್ಧಗಳ ಸಮಯದಲ್ಲಿ ಇದು ಒಂದು ವರವಾಗಿ ಸಾಬೀತಾಯಿತು. ಕೋಟೆಯೊಳಗೆ ಇರುವ ಪ್ರಭಾವಶಾಲಿ ಮಳೆನೀರು ಕೊಯ್ಲು ವ್ಯವಸ್ಥೆಯಿಂದ ಇದು ದೃಢೀಕರಿಸಲ್ಪಟ್ಟಿದೆ. ವಿವಿಧ ಹಂತಗಳಲ್ಲಿ ದೊಡ್ಡ ಅಂತರ್ಸಂಪರ್ಕಿತ ತೊಟ್ಟಿಗಳನ್ನು ನಿರ್ಮಿಸಲಾಯಿತು. ಒಂದು ಕೊಳದಿಂದ ಉಕ್ಕಿ ಹರಿದರೆ ಕೆಳಗಿನ ಕೊಳ ತುಂಬುತ್ತದೆ. ಅಂತಹ ವ್ಯವಸ್ಥೆಯು ವರ್ಷಪೂರ್ತಿ ನೀರನ್ನು ಒದಗಿಸಿತು ಮತ್ತು ಕಲ್ಲಿನ ಮತ್ತು ಒಣ ಭೂಪ್ರದೇಶದ ಹೊರತಾಗಿಯೂ ನೀರಿನ ಪೂರೈಕೆಯನ್ನು ಖಾತ್ರಿಪಡಿಸಿತು. ನಂಬರ್ ಒಂಬತ್ತು, ಮದ್ದು ಬೀಸುವ ಕಲ್ಲು. ಕೋಟೆಯ ಸಂಕೀರ್ಣದೊಳಗಿನ ಮತ್ತೊಂದು ಕುತೂಹಲಕಾರಿ ರಚನೆಯೆಂದರೆ ಮದ್ದು ಬೀಸುವ ಕಲ್ಲು, ಅಂದರೆ ಗನ್ ಪೌಡರ್ ರುಬ್ಬುವ ಕಲ್ಲು. ಕ್ವಾಡ್ರುಪಲ್ ಗಿರಣಿಗಳು ನಾಲ್ಕು ಬೃಹತ್ ಗ್ರೈಂಡರ್ಗಳನ್ನು ಹೊಂದಿದ್ದು, ಇವುಗಳನ್ನು ಗನ್ ಪೌಡರ್ ರುಬ್ಬಲು ಬಳಸಲಾಗುತ್ತಿತ್ತು. ಆನೆಗಳು ಅಥವಾ ಎತ್ತುಗಳನ್ನು ಗ್ರೈಂಡರ್ಗಳನ್ನು ತಿರುಗಿಸಲು ಬಳಸಲಾಗುತ್ತಿತ್ತು. ನಂಬರ್ ಹತ್ತು, ಭೂವೈಜ್ಞಾನಿಕ ಅದ್ಭುತ. ಚಿತ್ರದುರ್ಗ ಜಿಲ್ಲೆಯ ಮರಡಿಹಳ್ಳಿ ಗ್ರಾಮದ ಬಳಿ ಪಿಲ್ಲೋ ಲಾವಾ ಎಂದು ಕರೆಯಲ್ಪಡುವ ಒಂದು ವಿಶಿಷ್ಟವಾದ ಭೂವೈಜ್ಞಾನಿಕ ವೈಶಿಷ್ಟ್ಯವಿದೆ. ಈ ರಚನೆಯನ್ನು Geological Survey of India G S I ಭಾರತದ ರಾಷ್ಟ್ರೀಯ ಭೂವೈಜ್ಞಾನಿಕ ಸ್ಮಾರಕ ಎಂದು ಗೊತ್ತುಪಡಿಸಿದೆ. ಈ ಸಂರಕ್ಷಿತ ರಚನೆಗಳು ಭೂಪ್ರವಾಸೋದ್ಯಮವನ್ನು ಉತ್ತೇಜಿಸುತ್ತವೆ ಮತ್ತು ಭೂಮಿಯ ಆಕರ್ಷಕ ಪ್ರಕ್ರಿಯೆಗಳನ್ನು ಪ್ರದರ್ಶಿಸುತ್ತವೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.